ಆಗಸ್ಟ್ ಎರಡು ಮತ್ತು ಮೂರರಂದು ಬೀದರ್ನ ಬ್ರಿಮ್ಸ್ ಆಸ್ಪತ್ರೆಯ ಸಭಾಂಗಣದಲ್ಲಿ ಕರ್ನಾಟಕ ರಾಜ್ಯ ಪ್ರಸೂತಿ ಮತ್ತು ಸ್ತ್ರೀ ರೋಗ ತಜ್ಞರ ಉತ್ತರ ವಲಯದ ಕಾರ್ಯಾಗಾರ ಮತ್ತು ಸಮ್ಮೇಳನವನ್ನು ಆಯೋಜಿಸಲಾಗಿದೆ ಅಂತ ಖ್ಯಾತ ಸ್ತ್ರೀ ರೋಗ ತಜ್ಞರಾದ ಡಾಕ್ಟರ್ ಹೇಮಲತಾ ಪಾಟೀಲ್ ತಿಳಿಸಿದ್ದಾರೆ ಬೀದರ್ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು ಈ ಸಮ್ಮೇಳನವನ್ನು ಪ್ರಸೂತಿ ಮತ್ತು ಸ್ತ್ರೀ ರೋಗ ತಜ್ಞರ ಸಂಘ ಹಾಗೂ ಬೀದರ್ನ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ ಬೀದರ್ ವತಿಯಿಂದ ಆಯೋಜಿಸಲಾಗಿದ್ದು ಇದರಲ್ಲಿ ಕಲ್ಯಾಣ ಕರ್ನಾಟಕ ಸೇರಿದಂತೆ ಅನ್ಯ ರಾಜ್ಯಗಳಿಂದಲೂ ಸಹ ಸುಮಾರು ಐದು ನೂರಕ್ಕೂ ಹೆಚ್ಚು ವೈದ್ಯರು ಹಾಗೂ ವೈದ್ಯ ವಿದ್ಯಾರ್ಥಿಗಳು ನೋಂದಣಿಯನ್ನು ಮಾಡಿಸಿಕೊಂಡಿದ್ದಾರೆ ಪ್ರಮುಖವಾಗಿ ರಾಯಚೂರಿನ ಡಾಕ್ಟರ್ ಜಯಪ್ರಕಾಶ್ ಪಾಟೀಲ್ ಅವರು ಸಂಪನ್ಮೂಲ ವ್ಯಕ್ತಿಗಳಾಗಿ ಆಗಮಿಸಿ ನೇರ ಪ್ರಸಾರದ ಮುಖಾಂತರ ಸುರಕ್ಷಿತ ತಾಯಿ ಮಗನ ಆರೋಗ್ಯದ ಕುರಿತು ಉಪನ್ಯಾಸವನ್ನ ನೀಡಲಿದ್ದಾರೆ ಅಂತ ಮಾಹಿತಿ ನೀಡಿದ್ರು ಇನ್ನು ಲ್ಯಾಪ್ರೋಸ್ಕೋಪಿ ಶಸ್ತ್ರಚಿಕಿತ್ಸೆ ಹೊಸ ವಿಧಾನವಾಗಿದ್ದು ಅಧಿಕ ರಕ್ತಸ್ರಾವ ತಾಯಿಯ ಪ್ರಾಣ ಮತ್ತು ಮಗುವಿನ ಪ್ರಾಣ ಉಳಿಸುವ ನಿಟ್ಟಿನಲ್ಲಿ ಶಸ್ತ್ರಚಿಕಿತ್ಸೆ ಹೇಗೆ ಮಾಡಬೇಕೆಂಬ ಕುರಿತು ಸಮ್ಮೇಳನದಲ್ಲಿ ಚರ್ಚೆ ಆಗಲಿದೆ ಅಂತ ತಿಳಿಸಿದ್ದಾರೆ ಮತ್ತು ಇನ್ನೊಂದು ನಮ್ಮ ಸಮ್ಮೇಳನ ಮತ್ತು ಕಾರ್ಯಾಗಾರದ ಬಗ್ಗೆ ಹೇಳಬೇಕು ಅಂತಂದ್ರೆ ಇದು ಒಂದು ವಿಶಿಷ್ಟವಾದ ಒಂದು ವೈಶಿಷ್ಟ್ಯದ ಕೂಡಿದ ಕಾರ್ಯಾಗಾರ ಯಾಕಂತಂದ್ರೆ ನಮ್ಮ ಉತ್ತರ ವಲಯದ ಅಂದ್ರೆ ನಾರ್ತ್ ಝೋನ್ ಅಲ್ಲಿ ಆ ನಮ್ಮ ಕರ್ನಾಟಕ ಕಲ್ಯಾಣ ಕರ್ನಾಟಕದ ಎಂಟು ಜಿಲ್ಲೆಗಳು ಪ್ಲಸ್ ವಿಜಯಪುರ ಅಂತ ಒಂದು ಆ್ಯಡ್ ಆಗಿದೆ ಈ ವಲಯದಿಂದ ನಮ್ಮ ಬೀದರ್ದಿಂದ ಮೊಟ್ಟ ಮೊದಲೇ ಬಾರಿಗೆ ನಾವು ಈ ಸಮ್ಮೇಳನವನ್ನು ಮಾಡ್ತಾ ಇದ್ದೀವಿ ಇದೊಂದು ವಿಶೇಷ ಮತ್ತು ಮತ್ತೆ ಏನಂತಂದರೆ ಇದರಲ್ಲಿ ಐದುನೂರಕ್ಕೂ ಮೇಲ್ಪಟ್ಟು ಆಲ್ರೆಡಿ ನಮ್ಮ ವೈದ್ಯರು ಮತ್ತು ವಿದ್ಯಾರ್ಥಿಗಳು ನೋಂದಣಿ ಮಾಡಿಕೊಂಡರು ಆಲ್ರೆಡಿ ಇದು ನಮ್ಮ ಜಿಲ್ಲೆ ಇರ್ಬೋದು ಅಥವಾ ಬೇರೆ ರಾಜ್ಯದಿಂದ ಬೇರೆ ಜಿಲ್ಲೆಯಿಂದ ಎಲ್ಲರೂ ಬರ್ತಾ ಇದ್ದಾರೆ ವೈದ್ಯರು ಮತ್ತು ವಿದ್ಯಾರ್ಥಿಗಳು ಬರ್ತಾ ಇದ್ದಾರೆ ಮತ್ತೆ ನಾವೆಲ್ಲ ಸಂಪನ್ಮೂಲ ವ್ಯಕ್ತಿಗಳನ್ನು ಬೇರೆ ರಾಜ್ಯಗಳಿಂದ ನಮ್ಮ ರಾಜ್ಯದಿಂದ ಬೇರೆ ಜಿಲ್ಲೆಗಳಿಂದ ತುಂಬಾ ಪರಿಣಿತಿ ಹೊಂದಿರುವ ಸಂಪನ್ಮೂಲ ವ್ಯಕ್ತಿಗಳನ್ನ ನಾವೆಲ್ಲ ಕರೆಸ್ತಾ ಇದ್ದೀವಿ ಮತ್ತು ನಮ್ದು ಮೇನ್ ಧ್ಯೇಯ ಮತ್ತು ಉದ್ದೇಶ ಏನು ಅಂತಂದ್ರೆ ತಾಯಿ ಸುರಕ್ಷಿತ ತಾಯಿ ಮತ್ತು ಮಗುವಿನ ಹೆರಿಗೆ ಮತ್ತು ಆರೈಕೆ ಇದು ನಮ್ಮ ಮೇನ್ ಉದ್ದೇಶ ಇದ್ರೂ ಸಹ ನಾವು ಮೊದಲನೇ ದಿವಸ ಕಾರ್ಯಾಗಾರ ಅಂತ ಮಾಡ್ತಾ ಇದ್ದೀವಿ ಯಾವುದು ಅಂತಂದ್ರೆ ಲ್ಯಾಪ್ರೋಸ್ಕೋಪಿಕ್ ಸರ್ಜರಿ ಅಂತ ತಮಗೆಲ್ಲ ಗೊತ್ತಿರಬೇಕು ಲ್ಯಾಪ್ರೋಸ್ಕೋಪಿಕ್ ಸರ್ಜರಿ ಅಂತಂದ್ರೆ ನಾವು ಮುಂಚೆಯಿಂದ ಮುಂಚೆಯಿಂದನೂ ನಾವು ಆಗಿ ಮಾಡ್ತಾ ಇದ್ದೀವಿ ಗರ್ಭಾಶಯಕ್ಕೆ ಸಂಬಂಧಪಟ್ಟಿದ್ದು ಅಥವಾ ಸ್ತ್ರೀ ರೋಗಕ್ಕೆ ಸಂಬಂಧಪಟ್ಟಿದ್ದೇನೆ ಗರ್ಭಾಶಯ ಪ್ರಾಬ್ಲಮ್ ಇದ್ದರೂ ಸಹ ನಾವು ಆಗಿ ಆಪರೇಷನ್ ಮಾಡಿಬಿಟ್ಟು ಹೊಲಿಗೆ ಹಾಕ್ತಾಯಿದ್ವಿ ತುಂಬ ರಕ್ ಅದ್ರ ಪ್ರಾಬ್ಲಮ್ಸ್ ಏನಿತ್ತು ಅಂತಂದರೆ ತುಂಬ ರಕ್ತಸ್ರಾವ ಆಗ್ತಾ ಇತ್ತು ರೋಗಿಗಳಿಗೆ ಮತ್ತು ಅವ್ರು ಎಷ್ಟೊಂದು ದಿವಸ ಹಾಸ್ಪಿಟ್ಲಲ್ಲಿ ಆಸ್ಪತ್ರೆಯಲ್ಲಿ ಇರಬೇಕಾದ ಪ್ರಸಂಗನೂ ಬರ್ತಾ ಇತ್ತು ಮತ್ತು ನೋವಿನ ಪ್ರಮಾಣ ಹೆಚ್ಚಿಗೆ ಅವರು ಪೇಷಂಟ್ ಹೇಳ್ತಾ ಇದ್ರು ಬಟ್ ಈಗ ಲ್ಯಾಪ್ರೋಸ್ಕೋಪಿ ಸರ್ಜರಿ ಅಂದರೆ ಏನು ಅಂತಂದರೆ ಒಂಥರ ವಿಶಿಷ್ಟವಾದ ಶಸ್ತ್ರಚಿಕಿತ್ಸೆ ಒಂದು ಸಣ್ಣ ಸಣ್ಣ ರಂಧ್ರ ಹೊಟ್ಟೆ ಮೇಲ್ಭಾಗದಲ್ಲಿ ಒಂದು ಸಣ್ಣ ರಂಧ್ರ ಮಾಡಿಬಿಟ್ಟು ಒಂದು ಉಪಕರಣ ಪಾಸ್ ಮಾಡ್ತೀವಿ ಇದಕ್ಕೆ ಸಾಮಾನ್ಯವಾಗಿ ನೈಂಟಿ ಪರ್ಸೆಂಟ್ ಕಾಯಿಲೆಗಳು ಗರ್ಭಾಶಯಕ್ಕೆ ಸಂಬಂಧಪಟ್ಟಿದ್ದ ಮೇಜರ್ ಕಾಯಿಲೆಗಳನ್ನ ನಾವು ಈ ಶಸ್ತ್ರಚಿಕಿತ್ಸೆಯಿಂದ ನಾವು ಸುಲಭವಾಗಿ ಪೇಷೆಂಟಿಗೆ ಜಾಸ್ತಿ ತೊಂದರೆ ಆಗ್ಲಾದ್ರೆ ಚಿಕಿತ್ಸೆ ಕೊಡ್ತಾ ಇದ್ದೀವಿ ಈಗ ನಾವು ಎಲ್ಲ ಕಡೆ ಪೇಷಂಟ್ಸ್ ನೋಡ್ತೀವಿ ಅವರೇ ಇದ್ದಾರೆ ನಮ್ಮ ಹತ್ರ ರೋಗಿಗಳು ಬಂದ್ಬಿಟ್ಟು ನಮಗೆ ಕರೆಂಟ್ ಆಪರೇಷನ್ ಬೇಕು ನಮಗೆ ಕರೆಂಟಿಂದ ಮಾಡಿರಿ ಅಲ್ಲಿ ಜಾಸ್ತಿ ಆಗಲ್ಲ ಜಾಸ್ತಿ ನೋವಾಗಲ್ಲ ಹಂಪೋ ಈಗ ಹೋನ ಕರೆಂಟ್ ಕೈ ಆಪರೇಷನ್ ಹೋಣ ಅಂತ ಅಂದ್ಕೊಂಡು ರೋಗಿಗಳು ತಮ್ಮ ಸ್ವ ಇಚ್ಛೆ ಅಂದರೆ ಬರ್ತಾ ಇದ್ದಾರೆ ಹೀಗಾಗಿ ಅದಕ್ಕೆ ನಾವು ಏನು ಇದ್ದೀವಿ ಅಂತಂದರೆ ಮೊದಲೇ ದಿವಸ ಡಾಕ್ಟರ್ ಜಯಪ್ರಕಾಶ್ ಪಾಟೀಲ್ ಅಂತ ಇವ್ರು ರಾಯಚೂರದವರು ಭಾಳ ಸಂಪನ್ಮೂಲ ವ್ಯಕ್ತಿ ಅವ್ರ ತಂಡದೊಂದಿಗೆ ನಾವು ಕೆಲವೊಂದು ಕಾಯಿಲೆ ಇರುವಂತ ರೋಗಿಗಳನ್ನ ನಾವು ಆರಿಸ್ಕೊಂಡಿದ್ದೀವಿ ಅವತ್ತಿನ ದಿವಸ ಆ ಲ್ಯಾಕ್ರೋಸ್ಕೋಪಿಕ್ ಸರ್ಜರಿ ಮಾಡಿಬಿಟ್ಟು ಲೈವ್ ಡೆಮೋ ತೋರಿಸ್ತಾ ಇದ್ದೀವಿ ಸ್ಕ್ರೀನ್ ಮೇಲೆ ಲೈವ್ ಡೆಮೋ ತೋರಿಸ್ತಾ ಇದ್ದೀವಿ ಇದರಿಂದ ಏನಾಗುತ್ತೆ ಅಂತಂದ್ರೆ ಅಲ್ಲಿ ಬಂದಿರುವ ಪಾರ್ಟಿಸಿಪೆಂಟ್ಸ್ ಮತ್ತು ಎಲ್ಲ ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ಬಹಳ ಯೂಸ್ ಆಗುತ್ತೆ ಮುಂದೆ ಅವರು ಪೇಷಂಟ್ ಮೇಲೆ ಅನುಸರಿಸಬಹುದು ಹೀಗಾಗಿ ನಾವು ಇದಕ್ಕೆ ಜಾಸ್ತಿ ಒತ್ತು ಕೊಟ್ಟಿದ್ವಿ ಮುಂಚೆ ಏನಾಗ್ತಿತ್ತು ಅಂತಂದ್ರೆ ನಮ್ಮಲ್ಲಿ ಯಾರಷ್ಟು ವ್ಯಕ್ತಿಗಳು ಇರಲಿಲ್ಲ ಶಸ್ತ್ರಚಿಕಿತ್ಸರು ಇರಲಿಲ್ಲ ನಾವು ಮಹಾರಾಷ್ಟ್ರದಿಂದ ಲಾತೂರದಿಂದ ತೆಲಂಗಾಣದಿಂದ ಅವರೆಲ್ಲ ಕರೆಸಿಬಿಟ್ಟು ನಾವಿಲ್ಲಿ ಸರ್ಜರಿ ಮಾಡ್ತಾ ಇದ್ವಿ ಬಟ್ ಇತ್ತೀಚೆಗೆ ತುಂಬ ಜನ ನಮ್ಮಲ್ಲಿ ಕೂಡ ಬರ್ತಾ ಇದ್ದಾರೆ ಬೀದರ್ ತುಂಬ ಜನ ಆಗಿದ್ದಾರೆ ಸೊ ನಾವು ಈ ಕಾರ್ಯಾಗಾರ ಮಾಡುವುದರಿಂದ ಅವರಿಗೆ ಸಾಕಷ್ಟು ಅನುಕೂಲ ಆಗುತ್ತೆ ಮತ್ತು ನಮ್ಮ ಬೀದರ್ ಜನತೆಗೆ ಮುಂದಿನ ದಿನಗಳಲ್ಲಿ ಸಾಕಷ್ಟು ಪ್ರಯೋಜನ ಆಗಲಿದೆ ಖರ್ಚಿನ ವಿಷಯ ಇರ್ಬೋದು ಬ್ಲೀಡಿಂಗ್ ವಿಷಯ ಇರಬಹುದು ಹಾಸ್ಪಿಟ್ಲಲ್ಲಿ ಇರುವಂಥ ಇರ್ಬೋದು ಎಲ್ಲ ರೀತಿಯಿಂದ ಭಾಳ ಅನುಕೂಲ ಮತ್ತು ಆರಾಮದಾಯಕವಾಗಿ ಇದು ಒಂದು ಚಿಕಿತ್ಸೆ ಆಗಲಿದೆ ಮತ್ತು ಆಮೇಲೆ ಇನ್ನೊಂದು ಏನು ಅಂತಂದರೆ ನೀವೆಲ್ಲ ನೋಡಿರಬೇಕು ಕೋವಿಡ್ ನಂತರದಲ್ಲಿ ಎಷ್ಟೊಂದು ಎಷ್ಟೊಂದು ವೈರಸ್ ಇರ್ಬೋದು ಬ್ಯಾಕ್ಟೀರಿಯಾ ಇರ್ಬೋದು ಪ್ರತಿ ಕ್ಷಣ ಪ್ರತಿದಿನ ಎಷ್ಟೊಂದು ಕುಟ್ಕೊಂಡಿವೆ ಅದೇ ರೀತಿ ನಮ್ಮ ವೈದ್ಯಕೀಯ ಫೀಲ್ಡಲ್ಲಿ ಸಾಕಷ್ಟು ಸಂಶೋಧನೆ ಆಗ್ತಾ ಇದ್ದಾವೆ ಸಾಕಷ್ಟು ಆವಿಷ್ಕಾರಗಳು ಆಗ್ತಾನೇ ಇದ್ದವ ಸೊ ಈಗೆಲ್ಲ ಆಗ್ಬೇಕಾದ್ರೆ ನಮ್ಗೆ ಹೆಂಗೆ ಗೊತ್ತಾಗಬೇಕು ದೇಶದ ಯಾವ ಮೂಲೆಯಲ್ಲಿ ಯಾವ ಆವಿಷ್ಕಾರ ಆಗ್ತದೆ ಅಂತ ನಮ್ಗೆ ಹೇಗೆ ಗೊತ್ತಾಗಬೇಕು ನಮ್ಮವರಿಗೆ ಅದು ವಿಷಯ ಹೇಗೆ ಮುಟ್ಟಬೇಕು ಇದೆಲ್ಲ ನಿಮ್ ನಮ್ಮವರಿಗೆ ಮುಟ್ಟಬೇಕು ಅಂತಂದ್ರೆ ಇದಕ್ಕೆ ಒಂದೇ ಉತ್ತರ ಏನಂತಂದ್ರೆ ಈ ರೀತಿ ಕಾರ್ಯಾಗಾರ ಮಾಡುವುದು ಮತ್ತು ಸಮ್ಮೇಳನ ಮಾಡುವುದು ಹಾಗೆ ಮಾಡಿದಾಗ ಅಂತಂದ್ರೆ ಎಲ್ಲಾ ಕಡೆಯಿಂದ ಸಂಪನ್ಮೂಲ ವ್ಯಕ್ತಿಗಳು ಬಂದು ಅದಕ್ಕೆ ತಕ್ಕ ಹಾಕಿ ನಮಗೆ ಗೈಡ್ಲೈನ್ಸ್ ಕೊಡ್ತಾರೆ ಅವ್ರ ಗೈಡ್ ಗೈಡ್ಲೈನ್ಸ್ ಕೊಟ್ಟು ಮಾರ್ಗಸೂಚಿ ಕೊಟ್ಟಾಗ ನಮಗೆ ಅದಕ್ಕೆ ಕಾರ್ಯಕ್ಕೆ ತರಲಿಕ್ಕೆ ರೋಗಿಗಳ ಮೇಲೆ ಅಪ್ಲೈ ಮಾಡ್ಲಿಕ್ಕೆ ನಮಗೆ ಅನುಕೂಲ ಆಗುತ್ತೆ ಅದಕ್ಕೆ ನಾವು ಈ ರೀತಿ ಮಾಡ್ತಾ ಇದ್ವಿ ಇನ್ನೊಂದು ಹೆಮ್ಮೆ ವಿಷಯ ಏನು ಅಂತಂದ್ರೆ ಇದು ಫಸ್ಟ್ ಟೈಮ್ ನಾವು ಬೀದರ್ಲ್ಲಿ ಮಾಡ್ತಾ ಇದೀವಿ ಇವತ್ತೇನಂತ ನಮ್ಮ ಅಧ್ಯಕ್ಷರು ಬರಬೇಕಿತ್ತು ಡಾಕ್ಟರ್ ಉಮಾ ದೇಶಮುಖ್ ಅಂತ ಬಟ್ ಡಾಕ್ಟರ್ ಶರಣಬಸಪ್ಪ ಅಪ್ಪ ಅವರಿಗೆ ಆರಾಮಿಲ್ಲ ಸಲುವಾಗಿ